ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೆಂಗದಿರಿ? ಆರಾಮದಿರಿ ತಿಳ್ಕೊಂಡು ನಾವು ಕೂಡ ಆರಾಮದೀವಿ ನೋಡ್ರಿ. ಬರ್ರಿ, ಇವತ್ತಿನ ಲಾಗ್ನ್ಯಾಗ ಏನೈತಿ ಏನಿಲ್ಲ ನೋಡೋಣ ಬರ್ರಿ. ಮುಂಜಾನೆ ಜಳಕ ಅದೆಲ್ಲ ಮುಗಿಸ್ಕೊಂಡು ಏನಂತಿಲ್ಲ, ನಾನು ದೇವರ ಪೂಜೆ ಮಾಡಿನಿ. ದೇವರ ಪೂಜೆ ಮುಗಿಸ್ಕೊಂಡು ಏನಂತಿಲ್ಲ, ಒಂದು ಸ್ವಲ್ಪ ಹೊರಗಡೆ ಮೋಟ್ರ್ ಲೈಟ್ ಬಂದಾವ್ರಿ, ಮೋಟ್ರ್ ಚಾಲು ಮಾಡಿ ಬಂದೇನಿ ರೀ. ನೀರು ಉಣ್ಲಾಕತೈತಿ ಅಲ್ಲಿ, ಜೋಳಕ್ಕೆ ನೀರು ಬಿಟ್ಟಿವು. ಇಲ್ಲ ಏನಂತಿಲ್ಲ, ಸುನೀತಾ ಅಂತಿ ಎಲ್ಲ ಅಡುಗೆ ಅದು ಮಾಡ್ಯಾಳ್ರಿ, ಮಾಡಿ ಒಣಗಿ ಅದೆಲ್ಲ ಮಾಡ್ಯಾಳ. ಏನೇನು ಮಾಡ್ಯಾಳ ನೋಡೋಣ ಬರ್ರಿ. ಅವ್ರದಕ್ಕೆ ಏನಂತಿಲ್ಲ, ನಮ್ಮ ಅಮೃತ ಏನಂತಿ ಮುಸ್ರು ತಿಕ್ಕಾಕತ್ತಾಳ ನೋಡ್ರಿ ಇಲ್ಲಿ. ಯಾಕಂದ್ರೆ ಅವ್ರ ಮಮ್ಮಿಗೆ ಆರಾಮಿಲ್ಲ ಆಗೈತಿ. ಆರಾಮಿಲ್ಲ ಅನ್ಲಿ ಏನಂತಿಲ್ಲ, ಎಲ್ಲ ಕೆಲಸನ ಆಕಿನ ಮಾಡಾಕತ್ತಾಳ ನಮ್ಮ ಅಮೃತನ ನೋಡ್ರಿ. ಹಾಯ್ ಮಾಡಾಕತ್ತಾಳ ನೋಡ್ರಿ, ಮುಸುರಿ ತಿಕ್ಕುದು ಹಂಗೆ ಮುಸುರಿ ತಿಕ್ಕೋತ ಹಾಯ್ ಮಾಡಾಕತ್ತಾಳು. ಆ ಕಡೆ ಏನಂತಲೇ ಕೆಳಗಡೆ ಏನಂತಿಲ್ಲ, ನಾನು ನೀರು ಬಿಟ್ಟೇನ್ರಿ. ಇನ್ನೂ ಮಾಡ್ಯಾಳ ನೋಡ್ರಿ, ಇಲ್ಲಿ ರೊಟ್ಟಿ ಅದಾವ, ಮತ್ತೊಂದು ಸ್ವಲ್ಪ ಚಪಾತಿ ಮಾಡ್ಯಾಳ, ಸಾಂಬಾರು ಐತಿ. ಮತ್ತು ಈ ಕಡೆ ಏನು ಹಾಕ್ಯಾರ ನೋಡಂಗಪ್ರಿ, ಹಾಲು ಅದಾವ್ರಿ. ನಾ ಏನೋ ರೈಸ್ ಅದು ಐತಿ ಮಾಡಿದ್ದೆ, ಹಾಲು ಹಾಕ್ಯಾರ. ರೈಸ್ ಇಲ್ಲ ಐತಿ, ಅದು ಕೂಡ ನಿನ್ನೆ ಮಾಡಿದ್ದೀವಲ್ರಿ, ಸಾಯಂಕಾಲ ಮಾಡಿದ್ದೀವ, ಅದು ರೈಸ್ ಇನ್ನೂ ಐತಿ. ಮತ್ತು ಅದನ್ನ ಊಟ ಮಾಡಿ ಐತಿಲ್ಲ, ನಮ್ಮ ಆಶೀಶು ಸಾಲಿ ಹೋಗ್ಯಾನ.
ಚಪಾತಿ ಮಾಡಿ.
ಚಪಾತಿ ಮಾಡಿ ಚಪಾತಿ ಮಾಡ್ಯಾಳದ್ ನೋಡ್ರಿ.
ನಾ ಪುರ್ತಾಗ ರೊಟ್ಟಿ ಮಾಡ್ಕೊಂಡು.
ಅವಳು ಪೂರ್ತಿಗೆ ಏನೈತಿಲ್ಲ ರೊಟ್ಟಿ ಮಾಡ್ಕೊಂಡಾಳ. ಮತ್ತು ಈಗ ಗುಳಿಗೆ ತೊಗೋಬೇಕಾಗಿರುತ್ತೆ, ಅದಕ್ಕೆ ಊಟ ಮಾಡಕತ್ತಾಳು. ನಮ್ಮ ಅಮೃತ ನೋಡ್ರಿ ಹ್ಯಾಂಗೆ ನೋಡ್ತಾಳೆ ಕಣ್ಣು ಕಿಸದ. ಇವತ್ತು ಆರಾಮಿರತ್ತಂದ ಅಮೃತ ಕೂಡ ಸಾಲಿ ಬಿಟ್ಟಾಳ್ರಿ. ಸ್ವಲ್ಪ ನೆಗಡಿ ಒಂದು ಸ್ವಲ್ಪ ಉರಿ ಬಂದಾವತ್ತಂದು ಬಿಟ್ಟಾಳು ನೋಡ್ರಿ. ಅವ್ರ ತಮ್ಮ ಏನೈತಿ ವಿಡಿಯೋ ಕಳ್ಸ್ಯಾನ ಅವ್ರ ಮಗಂದು. ಆ ವಿಡಿಯೋದಾಗ ಏನು ಮಾಡಾಕತ್ತಾನಂತ ಅವ್ರ ಮಗ, ಅದಕ್ಕಾಗಿ ನೋಡ್ಕೊತ ಕೂತಾನ.
ಇಲ್ಲಿ ನೋಡ್ರಿ, ಗಾಡಿ ಹೊಡ್ಯಾತಾನ ನೋಡ್ರಿ ಇಲ್ಲಿ.
ಇಲ್ಲಿ ನೋಡ್ರಿ, ಅವನ ಮಗ ಏನೈತಿ ಗಾಡಿ ಹೊಡ್ಯಾಕತ್ತಾನಂತ ನೋಡ್ರಿ. ಗಾಡಿ ಮ್ಯಾಲ ಕೈ ಮಾಡಿ ಬುರ್ರ್ ಮಾಡಾಕತ್ತಾನವ.
ಈ ಕಡೆ ಬರ್ಲಾತಾನ,
ಅದನ್ನ ವಿಡಿಯೋ ಮಾಡಿ ಕಳ್ಸ್ಯಾರ್ರಿ ಕಡೆ ನೋಡ್ತಂದ
ನನ್ನ ಕಡೆ ಬರ್ಲಾತಾನತ್ರಿ ಅವ.
ನೋಡ್ರಿ. ಸುನೀತಾ ಸುನೀತಾ ಅದಾಳ, ಸುನೀತಾನ ತಮ್ಮನ ಮಗ ರೀ ಇವ. ವಿಡಿಯೋ ಮಾಡಿ ಕಳ್ಸ್ಯಾರ್ರಿ ಅವ್ರು.
ನಮ್ಮ ಅಮ್ಮನ ಮಗ ರೀ ಅವ.
ಗಾಡಿ ಹೊಡ್ಯಾಕತ್ತಾನ ನೋಡತ್ತಂದ ಕಳ್ಸ್ಯಾರ ನೋಡ್ರಿ.
ಮೌಸಿ ಕಡೆ ಬರ್ಲಾತಾನ್ರಿ ಮೌಸಿ ಅಮ್ಮು ಚಿಕ್ಕಮ್ಮ ಐತಿ ನೋಡ್ರಿ, ಹೆಂಗ ಆಡ್ತಾನ.
ಇಲ್ಲ ನೋಡ್ರಿ, ಎಷ್ಟು ಚಂದ ಆಡತಾನ, ಆಟ ಆಡತ್ತಾನ ನೋಡ್ರಿ ಅವ. ನೋಡಿ ಎಷ್ಟು ಚಂದ ಆಟ ಆಡ್ತಾನ ನೋಡ್ರಿ. ಅಳಂಗಿಲ್ಲ ಏನಿಲ್ಲ, ಅಗದಿ ಸ್ಮೂತಾಗಿ ಸಮಾಧಾನ ಭಾಳ ಅದಾನ್ರಿ.
ಭಾಳ ಸಮಾಧಾನ ಅದಾನ ನೋಡ್ರಿ. ನಾ ಗಾಡಿ ಹೊಡ್ಯಾತಾನ.
ಚಾಲು ಮಾಡಿ ನೋಡ್ರಿ, ಗಾಡಿ ಹೊಡ್ಯಾತಾನ ಹ್ಯಾಂಗ ನೋಡ್ರಿ, ಕೈ ಮ್ಯಾಲ ಮಾಡಿ ಗಾಡಿ ಹೊಡ್ಯಾಕತ್ತೆ
ಅವಾಗ ಈಗ ಬೈಕ್ ಬೇಕಾಗಿತ್ರಿ ಈಗ ಜಲ್ದಿನ.
ಆಟಾಡತಾನ ನೋಡ್ರಿ. ನಾನು ಒಂದ್ ಸ್ವಲ್ಪ ಜಮಖಂಡಿ ಹೋಗಿ ಬರ್ತೇನೆ ರೀ. ಜಮಖಂಡಿಯಾಗ ಏನು ತೊಗೋಬೇಕೈತಿ ಏನೈತಿ ಅಲ್ಲಿ ಕೂಡ ಒಂದು ಸ್ವಲ್ಪ ವಿಡಿಯೋ ಮಾಡೋಣ ಬರ್ರಿ. ನೋಡ್ರಿ, ನಾವು ಜಮಖಂಡಿ ಬಂದೀವು. ಜಮಖಂಡಿ ಸಿಟಿ ಆಗದೆ ನೋಡ್ರಿ. ಈಗ ಸಿಟಿ ಒಳಗೆ ಹೊಂಟೀವ್ರಿ. ಈಗ ಜಮಖಂಡಿ ಒಳಗೆ ಸ್ವಲ್ಪ ಕಾಯಿಪಲ್ಲೆ ಮತ್ತು ಹಣ್ಣು ಹಂಪಲ ಸಂತಿ ಮಾಡಾರ್ದೆ ನೋಡ್ರಿ. ಅದಕ್ಕೆ ಸಂತಿಗೆ ಬಂದೆವು.
ಇದ ನೋಡ್ರಿ, ಜಮಖಂಡಿಯಿಂದ ಬಸ್ ಸ್ಟ್ಯಾಂಡ್ ನೇರವಾಗಿ ಬರುವುದು ಇದ್ರ ಮಾರ್ಕೆಟ್. ಈ ಮಾರ್ಕೆಟ್ನಾಗ ಎಲ್ಲ ಸಿಗ್ತಾವ್ರಿ, ಹಣ್ಣು ಹಂಪಲ ಕಾಯಿಪಲ್ಯ ಎಲ್ಲ ಕೂಡ ಸಿಗ್ತಾವ ನೋಡ್ರಿ ಇಲ್ಲಿ. ಇದನ್ನ ಜಮಖಂಡಿ ಸರ್ಕಲ್ದಾಗ ನೋಡ್ರಿ, ಇಲ್ಲಿ ಹಣ್ಣಿನ ವ್ಯಾಪಾರ ಜೋರ್ ಭಾಳ ಇರ್ತೈತ್ರಿ ಇಲ್ಲಿ. ಇಲ್ಲಿ ನೋಡ್ರಿ, ಈ ಸರ್ಕಲ್ದಾಗ ಏನೈತ್ರಲ್ಲ ಹಣ್ಣುಗಳ ಹಣ್ಣಿನ ವ್ಯಾಪಾರ ಭಾಳ ಜೋರ್ ಇರ್ತೈತ್ರಿ ಇಲ್ಲಿ. ಎಲ್ಲಾ ಮ ಕಾಯಿಪಲ್ಯನೂ ಇಲ್ಲೇ ಇರ್ತೈತಿ, ಹಣ್ಣಿನ ವ್ಯಾಪಾರನೂ ಇಲ್ಲೇ ಜೋರ್ರಿ. ಹಣ್ಣು ಹಂಪಲ ತಗೊಂಡಿವ್ರಿ ಇಲ್ಲಿ. ತಗೊಂಡು ಇಲ್ಲಿ ಏನೈತ್ರಲ್ಲ ಫುಲ್ ಟ್ರಾಫಿಕ್ ಕೂಡ ಆಯ್ತು ನೋಡ್ರಿ. ಟ್ರಾಫಿಕ್ದಾಗ ಸಿಕ್ಕೊಂಡೆವು ನೋಡ್ರಿ, ಟ್ರಾಫಿಕ್ನ್ಯಾಗ ಅದೇವ್ ನೋಡ್ರಿ ಇಲ್ಲಿ. ಈ ಕಡೆ ಬಂದೀವ್ರಿ, ಹಂಗ ಕಾಯಿಪಲ್ಯ ಒಂದಿತ್ತು, ಕಾಯಿಪಲ್ಯ ತಗೋಬೇಕಂತಂದ. ಈ ಕಡೆ ಏನಂತಾರಲ್ಲ ಕಾಯಿಪಲ್ಯ ಮಾರಾಕತ್ತಾರ ನೋಡ್ರಿ. ಇಲ್ಲಿ ಏನೈತಿ ನಮ್ಮ ದೋಸ್ತ ಕಾಯಿಪಲ್ಯ ತಗೊಂಡಾನು, ಕಾಯಿಪಲ್ಯ ತಗೊಳತಾನ. ತಗೊಂಡ ಕಾಯಿಪಲ್ಯ ನೋಡ್ರಿ. ಇಲ್ಲೆಲ್ಲ ಕಡೆ ಕಾಯಿಪಲ್ಯ ಮಾರಾಕತ್ತಾರ. ಯಾವ್ಯಾವ ತಗೊಂಡಿ?
ಹೀರಿಕಾಯಿ ಹೆಂಗ್ರಿ?
ಹೀರಿಕಾಯಿ ಹೀರಿಕಾಯಿ
ಹೀರಿಕಾಯಿ ತಗೋ
ಹೀರಿಕಾಯಿ ಹೆಂಗತ್ತ
ಬರ್ತೈತಲ್ರಿ, ಕರೆಕ್ಟಾಗಿ ಕೊಟ್ಟನ್ರಿ ಅದನ್ನ.
ನೋಡ್ರಿ. ಗಜರಿಕಾಯಿ ಗಜರಿಕಾಯಿ ತಗೋ ನೀನು, ಗಜರಿಕಾಯಿ ತಗೋ.
ಹಾಂ, ಗಜ್ರಕಾಯಿ ಹೆಂಗ್ರಿ? ಎಲ್ಲ ಹಂಗ ಹಿಂಗ ಹಂಗ ಹೇಳ್ತಾರ.
ಜಮ್ಕಂಡ್ಯಾಗ ಹಂಗಾರ ಜಮ್ಕಂಡ್ಯಾಗ ತುಟ್ಟಿನ ಭಾಳ ಮೆಣಸಿನ್ಕಾಯಿ ಹೆಂಗ್ರಿ ಹಾಕೋರಿ?
ಹಾಂ, ಇದನ್ರಿ
ಅದ ತಗೊಲ್ಬೇಕು.
ಬ್ಯಾಡ ಹೇಳ್ರಿ. ತುಟ್ಟಿ ಭಾಳ ತುಟ್ಟಿ ಹೇಳಾಯ್ತ್ರಿ. ಇಲ್ಲಿ ಒಂದು ಎರಡು ರೂಪಾಯಿ ಬರ್ತೈತೆ ನೋಡ್ರಿ ನಮ್ಮದು ಬುಟ್ಟ್ಯಾಗ, ನಿಮ್ಮ ಬುಟ್ಟ್ಯಾಗ.
ನೋಡ್ರಿ, ಎಲ್ಲಿ ಅಂಬೇಡ್ಕರ್ ಸರ್ಕಲ್ದಾಗ ಬಂದೇವಿ ಈಗ ನಾವು. ಅಂಬೇಡ್ಕರ್ ಸರ್ಕಲ್ದಿಂದ ನಮ್ಮ ಊರಿಗೆ ಹೋಗ್ಬೇಕ್ರಿ. ಇಲ್ಲಿ ಐತಿ ನೋಡ್ರಿ ಅಂಬೇಡ್ಕರ್ ಸರ್ಕಲ್, ತೋರಿಸ್ತೀನಿ ನಾನು ನಿಮಗೆ. ಇದು ನೋಡ್ರಿ ಅಂಬೇಡ್ಕರ್ ಸರ್ಕಲ್ ಜಮಖಂಡಿ ಒಳಗೆ. ಈ ಅಂಬೇಡ್ಕರ್ ಸರ್ಕಲ್ದಿಂದ ನಾವು ನಮ್ಮ ಊರಿಗೆ ಈ ಕಡೆ ಹೋಗ್ಬೇಕ್ರಿ. ನಮ್ಮ ಬಂಧು ಏನೈತಿರ್ಲಿ, ನಮ್ಮ ಗೆಳೆಯ ಇಲ್ಲಿ ಎಲ್ಲಿ ತಗೊಳಕ ನಿಂತಾನ್ರಿ ಇಲ್ಲಿ.
ಒಟ್ಟ ಕರೆಕ್ಟ್ ಅಂಬೇಡ್ಕರ್ ಸರ್ಕಲ್ದಾಗ ಅದನ್ನ.
ಎಲ್ಲಿ ತಗೊಂಡೋಗು ನೋಡ್ರಿ, ಅಂಬೇಡ್ಕರ್ ಸರ್ಕಲ್ದಾಗ ಬಂದೀವು.
ಹಾ, ಹೊರಗ ಬಾಲ.
ಈ ಕಡೆ ಹೋದ್ರೆ ಐತಿ ಬಿಜಾಪುರಕ್ಕೆ ಹೋಗತಿ, ಈ ಕಡೆ ಏನೈತಿ ಜಂಬಿಗೆ ಹೋಗ್ಬೇಕ್ರಿ. ಜಂಬಿಗಿನಿಂದ ಸಾವಳಿಗೆ ನೋಡ್ರಿ.
ಏನ್ ಮಾಡಿ ಗೊತ್ತೇನ್ರಿ?
ಹ್ಮ್
ಅಲ್ಲಿ ಚನ್ನಿ ಪರ್ಕಿ ತೆಗದಿರ್ಲ ರೀ, ಕಡದ್ ಮ್ಯಾಲ ಹಾಕನ್ರಿ ಇಲ್ಲಿ.
ಹಾಂ ಹಾಂ ಹಾಂ
ಬಾಂಡೆ ತಿಕ್ಕಿನ್ರಿ ಕಸ.
ಕಸಬಾರಿ ಮಾಡಬಾರ್ದು ಅಂದ್ರಲೇ ಹುಡುಗಿಲ್ಲ
ಎಲ್ಲಿ ಆಕಿ ಮ್ಯಾಲ?
ಇಲ್ಲ.
ಅಲ್ಲಿ ಮ್ಯಾಲ ಆಕಿ.
ಹಾಂ ರೀ, ನೀವು ಹೇಳಿದ್ರಲ್ಲ ಮಮ್ಮಿರ, ಯಾರು ಇಡ್ತೀನಿ ರೀ, ಕಸಬರಿಗೆ ಮಾಡಿ ಹಾಕ್ತೀನಿ ರೀ. ಅವು ಇದನ್ನ ಉದ್ದದಂತ ಏನೂ ಹೇಳಲ್ರಿ ನೀವು.
ಇಲ್ಲ, ನನಗೇನು ಗೊತ್ತಿಲ್ಲ ಹಾಕಿರ.
ಎರಡು ಅದಾವ ಇನ್ನ ಇನ್ನ ಎರಡು ತಗದಾವ.
ಜಮ್ಕೊಂಡು ಹೋಗಿದ್ರು, ಬಂದ್ ಮಾಡಿದ. ಇವತ್ತು ನೋಡ್ರಿ ನಮ್ಮ ಮನೆಯವರು ಜಮ್ಕೊಂಡು ಹೋಗಿದ್ರು, ಏನೇನ್ ತಂದಾರ ಅಂತೇಳಿ ನೋಡ್ ನೋಡ್ರಿ ಏನೇನ್ ತಂದಾರ ಗಪ್ರ ನೋಡೋಣ. ನೋಡ್ರಿ ಮೋಸಂಬಿ, ಆಮೇಲೆ ಇವೇನ
ವಾ,
ಆ್ಯಪಲ್ ಅದಾವ.
ಇವ
ಹಾಂ, ಇಲ್ಲ ಇಲ್ಲ, ಭಾರಿ ಏನದಾವ.
ಬರೀ ಅದಾವನ್ರಿ.
ಅದ ಮತ್ರಿ ನನಗೂ ಕಾಲು ಟೊಮ್ಯಾಟೊ ಇದ್ರಬೇಕು.
ಹಾಂ
ಹ್ಮ್
ಹಾಂ, ಟೊಮೆಟೊ ಅನ್ಸಿರ್ಬೇಕು ನಿನಗೆ, ಹೌದಲ್ಲ?
ಇದು ಹೆಂಗ್ರಿ?
ಐವತ್ತು ರೂಪಾಯಿ ಕಿಲೋ.
ಹಾ.
ಐವತ್ತು ರೂಪಾಯಿ ಕಿಲೋ? ಏ ಒಂದೇ ಕಿಲೋ ನೀವು? ಯಾರು ಇಲ್ಲ ಕೇಳ್ನೆ.
ಹ್ಞೂ, ಮತ್ತೆ ಎಷ್ಟು ಕಿಲೋ ಬರ್ತಾವ? ಒಂದೇ ಕಿಲೋವ?
ಹ್ಮ್ ಇಡಿ, ಇಲ್ಲೊಂದು ಬೇಕು ನೋಡು.
ನೀವ್ ಹೆಂಗ್ ತಂದ್ರಿ?
ಅವು ದೀಡ್ ದೀಡ್ ಕಿಲೋ ಸವಾ ಕಿಲೋ ಅದಾವ, ನೂರು ರೂಪಾಯಿ.
ನೂರು ರೂಪಾಯಿ ಸವಾ ಕಿಲೋ.
ಹ್ಞೂ, ಎಂಬತ್ತು ರೂಪಾಯಿ.
ಇಲ್ಲ ಇಲ್ಲ, ಸರಿ ನೀವೇನು
ಒಂದು ಬುಟ್ಟಿ ತಗೋರ, ತೆಗೆದಿಡ ಬರ್ತಾವ.
ನೀವೇನ ಅಲ್ಲೇ
ಜವಾರಿ ಬಾಳೆಹಣ್ಣು ಅದಾಳು.
ಬಾಳೆ ಎಟ್ರಿ ಏನೇನ್ರಿ ಅವ? ಅವ್ ಹಂಗ ಅದಾರಿ ಅವ.
ನೋಡ್ರಿ ಜವಾರಿ ಬಾಳೆ ಅಂತಂದಾರು, ಹಸಿವು ತಂದಿರ್ಲ.
ಹಣ್ಣು ಹಾಕ ಬರತ್ತಾಳ ನೋಡಿ, ಹಣ್ಣು ಹಾಕತ್ತೇಳಿ ನೋಡಿ. ಆಕಿ ಏನೋ ಒಂದು ಸ್ವಲ್ಪ ಗದ್ದಲ್ದಾಗ ಮರ್ಯಾಡ್ಲೆ ಹಸಿ ಹಾಕತ್ತೆ ಹಣ್ಣು ತೆಗೆದಿಟ್ಟು.
ನೀವೇನ
ಆ್ಯಪಲ್
ಸುಮ್ಮನೆ ತರ್ಕೊಂಡಿರ
ತರ್ಕೊಂಡು ತರಲಿಲ್ಲ ಅವ.
ಅಲ್ಲಿ ಅಲ್ಲಿ ಸಿಗ್ ಜಂಪಡೆ ಸಿಗ್ತಾರ, ತರ್ಬೇಕಲ್ಲ ಒಂದು.
ಹಾಗೆ ಸಿಗಲ್ಲ ಜಮಖಂಡಿಗೆ.
ಎಲ್ಲ ಒಂದೊಂದು ಕೊಡ್ರಿ.
ಹಾಂ.
ಹ್ಞೂ
ನೋಡ್ರಿ, ನನಗೆ ಆರಾಮಿಲ್ಲ ಅಂತಲೇನ ಅಂದ್ರ ಪಂತ್ ಐತ್ರಲ್ಲ, ಏನು ತಿನ್ನಂಗಿಲ್ಲ. ಅದ್ರ ಸಲುವಾಗಿ ಇಷ್ಟೆಲ್ಲ ತಂದಾರ್ರಿ. ಇವತ್ತು ಜಮ್ಕಂಡು ಹೋಗಿದ್ರು, ಇಷ್ಟೆಲ್ಲ ತಂದಾರ ನೋಡ್ರಿ ತಿನ್ನಸ ತಿನ್ನಸಲೇಗ್ರಿ.
ಮತ್ತೇನೈತೆ?
ಹ್ಞೂ, ಮತ್ತೇನೈತಿ?
ನಾನು ಅರವತ್ತು ರೂಪಾಯಿ ಕೊಡ್ತೇನ್ರಿ, ಅದ ಮೂರು ಕೊಡಾಕತ್ತಿ ಅಂದ್ರೆ.
ಹಾಂ, ಇದ್ರಾಗ ನೀವು ಏನು ಕೊಡಲ್ಲ.
ಕೊಡ ಅರವತ್ತು ರೂಪಾಯಿ.
ಆ ನನ್ನ ಮುಸಂಗ್ ಕಟ್ಟಕ್ಕೆ ಮತ್ತೆ ಅರವತ್ತು ರೂಪಾಯಿ.
ಒಂದಕ್ಕ ಎಪ್ಪತ್ತು ರೂಪಾಯಿ.
ಏ ನಡಿ.
ಭಾರಿನ ಕೊಡು.
ಹ್ಮ್
ನೋಡಿ ಹೆಂಗ ಇರ್ತಾವ.
ಮಸ್ತ್ ಅದ ನೋಡ್ಲ.
ಇಪ್ಪ ಎಷ್ಟೋ ಹೊಂಟಾತಾವ್ರಿ ಹಸಿವಿದ್ರ.
ಹ್ಞೂ, ಹಸಿ ಇದ್ರೆ ಜಲ್ದಿ ಹೊಂಟಲ್ಲ ಅವು.
ಹ್ಮ್ ಹ್ಮ್
ಹಣ್ಣು ಅದಾವು, ಸ್ವೀಟ್ ಅದಾವ ಅಂತಿಟಾವು. ಹಸಿ ಹಸಿ ಇದ್ರೆ ಭಾಳ ಹುಳಿ ಇರ್ತಾವೆ.
ಇದು ಮಾರಿಗೆ ಹಚ್ತಿರ್ಬೇಕು.
ಹ್ಞೂ,
ಏ ಬೀಳಕತ್ತಿ ಹಂಗ ಬರ್ತೈತೆ ಅದು ಒಂದನ ಕಟ್ಟಡ.
ಹಂಗೆ ಭಾಳ ಹುಳಿ ಇಲ್ಲ, ಹೌದಲ್ಲ?
ಫ್ರಿಜ್ನಾಗ ಇಡ್ಲ ಬೇಡ,
ಇಡ್ಲ, ಅದಕ್ಕೆ ಏನಾಕೈತಿ ಹಣ್ಣು ಇದು?
ಸಿಹಿ ಬರ್ತಾರೆ ಉಂಟು ಇದು ನಾವು.
ಫ್ರಿಜ್ನಾಗ ಇಡು, ಭಾಳ ತಂಪು.
ಮುಂಜಾನೆ ತೆಗೆದಿಟ್ಬಿಡ್ಬೇಕಾಯ್ತು ಹೊರಗ.
ಮಾಡಿದ ಕೆಲಸ ಹೇಳು. ಸಾಲಿ ಅಂತೂ ಬಿಟ್ಟಿದ್ದಿ, ಸಾಲಿ ಬಿಟ್ಟು ಏನು ಮಾಡಿದೆ?
ಬಾಂಡೆ ತಿಕ್ಕೇನ್ರಿ, ಬಾಂಡೆ ತಿಕ್ಕೇನ್ರಿ, ಕಸ ಹೊಡೀನ್ರಿ,
ಹಾಂ, ಬಾಂಡೆ ತಿಕ್ಕಿದಿ ಮತ್ತೆ? ಹಾಂ,
ನನ್ನ ಜೋಡಿ ಮನ್ಕೊಂಡ.
ಮತ್ತು ಆಡಿಗಳಿಗೆ ಅದು ಮೇವು ಅದು.
ಮಕ್ಕೊಂದಿಲ್ರಿ.
ಆಡಿ ನೀರು ಕುಡ್ಸೀನಿ, ಮೇವು ಹಾಕೀನ್ರಿ,
ನೀರು ಕುಡ್ಸೋದು, ಮೇವು ಹೋಗೋದು. ಐದಾರು ಸತಿ ಎದ್ದಾಳ ಮೇವು ಹಾಕ್ಲಾಕ. ಅದು ನಾ ಹೇಳೀನಿ, ಹೇಳುದು ಅಂತೇಳಿ. ದನಗಳು ಕಣಿಕೆ
ಮತ್ತೆ ಮಾಡಕ್ ಗೊತ್ತೇನ್ರಿ?
ಹ್ಞೂ
ತಲೆ ಓದ್ತದ್ರಿ,
ಆಡಿ ನೀರು ಕುಡ್ಸಿ.
ಹಾಂ,
ಮತ್ತೊಂದ್ ಅರ್ಧ ತಾಸು ಫೋನ್ ನೋಡಿದ್ರಿ. ತಲೆ ಓದ್ತದ್ರಿ, ಮತ್ತೊಂದ್ ಅರ್ಧ ತಾಸು ಫೋನ್ ಬರ ಹೇಳ್ಯಾರ.
ನಿಮಗೆ ಹೇಳಿದ್ನಲ್ಲ ಫೋನ್ ಅದು ನೋಡಕ್ಕೆ ಹೋಗ್ಬೇಡ ತಂದು ಒಮ್ಮೆ.
ಅವು ಹೆಂಗ್ ಹೇಳ್ತಾನೋ ಕೇಳ್ತಾನೋ.
ಕಣಿಕೆ ನಾ ಐದಾರು ಸತಿ ಕಣಿಕೆ ಹೋದಾಳ ಎಮ್ಮಿಗೆ.
ನಿಮಗೂ ಅಲ್ಲಿ ಏನಂತಾರಲ್ಲ, ಗ್ಯಾಸ್ ಚಾಲು ಮಾಡಿ ಒಂದು ಕಡಾನಿಗೆ ಇಟ್ಟಿವ್ರಿ. ಇಲ್ಲಿ ನೋಡ್ರಿ, ಇಲ್ಲಿ ಒಂದು ಸ್ವಲ್ಪ ಹೂಕೋಸನ್ನ ಕಟ್ ಮಾಡ್ಕೊಂಡ ಚಲೋ ತಂಗಿ ಹೋಳಿ ಏನಂತಿಲ್ಲ ಸಣ್ಣ ಸಣ್ಣ ಕಟ್ ಮಾಡ್ಕೊಂಡಿ ನೋಡ್ರಿ. ಹೂಕೋಸು ಅಂತ ಚಲೋ ತಂಗಿ ನೀರ ಹಾಕಿ ತೊಳೆದೀವ್ರಿ. ಅದ್ರನ್ನ ತೊಳೆದು ಏನಂತಿಲ್ಲ ಚಲೋ ತಂಗಿ ಹುರ್ಕೊಳ್ಳ್ರಿ. ಇದೊಂದು ಸ್ವಲ್ಪ ಏನಂತಿಲ್ಲ ನೀರನ್ನ ತೆಗದ ಇದ್ರಾಗ ಏನಂತಿಲ್ಲ ಒಂದು ಸ್ವಲ್ಪ ತಿರುಗಾಡ್ಬೇಕ್ರಿ. ಕಡಾನಿಗೆ ಒಳಗೆ ತಿರುಗಾಡಿದ್ರೆ ನೀರಿನ ಅಂಶ ಹೋಕೈತಿ. ನೀರಿನ ಅಂಶ ಹೋದ ಕೂಡಲೇ ಏನಂತಿಲ್ಲ ಒಂದು ಸ್ವಲ್ಪ ಒಂದು ಎರಡು ಚಮಚ ಆಗಷ್ಟ ಎಣ್ಣೆನ ಹಾಕೊಳ್ಳ್ರಿ.
ಹ್ಞೂ.
ನೋಡ್ರಿ, ಎರಡು ಚಮಚ ಎಣ್ಣೆ ಹಾಕೊಂಡಿವು. ಇದನ್ನೈತಿ ಚಲೋ ತಂಗಿ ಎಣ್ಣೆ ಒಳಗೆ ಏನಂತಿಲ್ಲ ಹುರ್ಕೊಳ್ಳೋನು. ನೀ ಏನು ಮಾಡತ್ತಿ?
ಅಲ್ಲಿ.
ನಿನಗೆ ಪಲ್ಯ ಮಾಡ್ಕೋತಿ?
ಹ್ಞೂ.
ಹ್ಞೂ, ನಾ ಹೇಳ್ತೀನಿ.
ನೀ ಅಮ್ಮ ಏನು ಮಾಡತ್ತಿದಿ? ಬೆಳ್ಳುಳ್ಳಿ ಜಜ್ಜಾತಿ.
ಹ್ಞೂ.
ನಮ್ಮ ಅಮ್ಮ ಏನೈತಿ ಬೆಳ್ಳುಳ್ಳಿ ಜಜ್ಜಾತಾಳ ನೋಡ್ರಿ.
ಚಂದ ಚಂದ ಚಂದ.
ಇವತ್ತು ಒಂದು ಸ್ವಲ್ಪ ಇದನ್ನ ಆಗೇ ಇಲ್ಲ ಅಂದಂಗೆ ಆತು. ಬಾಯಿ ಕೈನೈತಿ ಪೂರ ಕಂಟಿನ್ಯೂ.
ಹ್ಞೂ.
ನಾಳೆ ಹೊಲ ಬರ್ತಾಳೆ ಒಂದು ತೋರ್ಸು, ರಕ್ತ ಚೆಕ್ ಮಾಡಿ ಅಂತೇಳಿ.
ಎಟ್ರ ಇದ್ರಾದ್ರಿ ನೀವು ಉಳ್ಳಾಗಡ್ಡಿ.
ಇಲ್ಲ ಅದಾವ ನೋಡ್ರಿ, ಒಂದು ನಾಲ್ಕು ರೊಟ್ಟಿ ಮಾಡಿದ್ರೆ ಮುಂಜಾನೆ ರೊಟ್ಟಿ ಅದಾವ. ಮತ್ತು ಈ ಕಡೆ ಐತೆ ಕೆಳಗಡೆ ಏನೈತಿಲ್ಲ ಚಪಾತಿ ಅದಾವ. ಚಪಾತಿ ಇಟ್ಟು ರೊಟ್ಟಿ ರಗಡ ಹಾಕವ್ರಿ ನಮಗೆ. ಅಂತ ಆ ಕಡೆ ಐತಿ ಸಾಂಬಾರು ಐತಿ. ಇಲ್ಲಿ ಒಂದು ಸ್ವಲ್ಪ ಏನೈತಿಲ್ಲ ಹೂಕೋಸ್ ಪಲ್ಯ ಮಾಡ್ಕೋತೀವಿ ರೀ. ನಮ್ಮ ಅಮೃತ ಅಂತೂ ಊಟಕ್ಕೆ ಕೂತಾಳ ನೋಡ್ರಿ. ಟೈಮ ಎಂಟು ಗಂಟೆ ಆಗೈತಿ. ಊಟಕ್ಕೆ ಕೂತಾಳ, ಒಣಗಿ ಮಾಡಾಕತ್ತೀವಿ ನೋಡ್ರಿ ಇಲ್ಲಿ. ಇಲ್ಲಿ ನೋಡ್ರಿ, ಇಲ್ಲಿ ಹೂಕೋಸ ಹೂಕೋಸಿನ ಜೋಡಿ ಅಂತಿಲ್ಲ ಒಂದು ಸ್ವಲ್ಪ ಕಡ್ಲಿ ಬ್ಯಾಳಿ ಏನೈತಿಲ್ಲ ನೆನೆ ಹಾಕಿ ಹಾಕಿವ್ರಿ. ಅಗದಿ ಮಸ್ತ್ ಆಗೈತ್ರಿ, ಮಸ್ತ್ ಚಲೋ ಆಗೈತಿ ನೋಡ್ರಿ ಅದು. ಕಡ್ಲಿ ಬ್ಯಾಳಿ ಮತ್ತು ಹೂಕೋಸ ಎರಡು ಮಿಕ್ಸ್ ಮಾಡಿ ಪಲ್ಯ ಮಾಡಿದ್ದೆವು, ಮಸ್ತ್ ಆಗೈತ್ರಿ ಅದು. ತಿನ್ನಿಂತ್ರಿ ಸುನೀತಾ ಏನೈತ್ರಿ ಅಲ್ಲಿ ಕುಂತ ಊಟ ಮಾಡತ್ತಾಳ. ನಾವು ಕೂಡ ಊಟ ಮಾಡ್ಬೇಕಾಗೈತ್ರಿ, ಇನ್ನು ಊಟ ಮಾಡೋಣ. ನಮ್ಮ ಅಮ್ಮ ನೋಡ್ರಿ ಹ್ಯಾಂಗೆ ನೋಡ್ತಾಳೆ.
ಹಾಯ್.
ಮಸ್ತ್ ಸೂಪರ್.
ಮಸ್ತ್ ಆಗೈತೆ ನೋಡಿ, ಸೂಪರ್ ಆಗೈತೆ ನೋಡ್ರಿ.
ಹ್ಮ್ ಅದು ಮುರ್ಲಿಲ್ಲ, ಮಧ್ಯಾಹ್ನ ಮುರ್ದಲ್ಲ.
ಒಮ್ಮೆ ಮುರಿತಾವಮ್ಮು ಚಂತನ ಅವ ಇರ್ತಾವನ.
ಚಂದ ಏನು ಚಂದ ಕಾಣ್ಲಾತಿದಿ, ಏನು ಚಂದ ಕಾಣ್ಲಾತಿದಿ, ಏನು ಚಂದ ಕಾಣ್ಲತ್ತ ಅನ್ಕೋತ ಕೂತಾಳೆ ಈಕಿ ಬರೀ ಅಂತೀನಿ.
ಹಾಂ.
ಹ್ಞೂ ನಾವು ಹ್ಞೂ ಹ್ಞೂ ಹ್ಞೂ.
<laughs>
ಮುರ್ದಾನೆ. ಆ ಫಸ್ಟ್ ಇದು ಮುರಿತ್ರಿ, ಆಮೇಲೆ ಇದು ಮುರಿತ್ರಿ, ಆಮೇಲೆ ಇದು ಮುರಿತ್ರಿ, ಆಮೇಲೆ ಇದು ಮುರಿತ್ರಿ.
ಹಾಂ.
ಪಾಸ್ವರ್ಡ್ ಚಾಲು ಮಾಡ್ರಿ.
ನೋಡ್ರಿ, ನಮ್ಮ ಯೂಟ್ಯೂಬ್ ಫ್ಯಾಮ್ಲಿ ಎಲ್ಲರಿಗೂ ಏನಂತಿರ್ಲ ಗುಡ್ ನೈಟ್. ಬರ್ರಿ, ನಾವು ಕೂಡ ಊಟ ಮಾಡಾಕತ್ತೀವಿ, ಊಟ ಮಾಡೋಣ ಬರ್ರಿ ಎಲ್ಲರೂ ಕೂಡಿ. ಈ ಲಾಗ್ ನಿಮಗೆ ಹ್ಯಾಂಗೆ ಅನಿಸ್ತು, ಹ್ಯಾಂಗಿಲ್ಲ ಅನ್ನೋದನ್ನ
ಗುಡ್ ಈವ್ನಿಂಗ್.
ಲೈಕ್ ಮಾಡಿರಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ.
ಲೈಕ್ ಮಾಡಿ ಹಂಗ.
ಯಾರು ಹೊಸದಾಗಿ ನೋಡಕತ್ತಿರಲ್ಲ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ ಮತ್ತು ನಮಗೆ ಸಪೋರ್ಟ್ ಮಾಡಿರಿ.
Thank you.